ಚಂದಿಲ್ಲವ ನಮಗ. ಹೌದು.
ರಾಜ ರಾಜೌಲಿ.
ಆ?
ರಾಜೌಲಿ.
ಹ್ಞೂ, ಶ್ರೇಯಸ್ ಶ್ರೀವತ್ಸ ಅದ್ರಾಗ ಒಂದೊಂದು.
ಏ, ಇವು ವಸ್ತ ವಸ್ತ ಅಂತ ಕುಂತ್ ಬಿಡಮ್ಮ ನಾವು. ಸ್ವಾಮಿ ಯಾರ್ಸ್ ನೋಡಮ್ಮ ಅಪ್ಪಿ, ನಿನ್ನ ಹೆಸರು ಏನಾಯ್ತಲ್ಲ ಅಪ್ಪಿ?
ಪ್ರದೀಪ್ ರೀ.
ಪ್ರದೀಪ. ಅಪ್ಪ, ಸಣ್ಣ ಇರಕಲಿ ಎಲ್ಲ ಗೊತ್ತು. ಪ್ರದೀಪ್, ಪ್ರದೀಪ್ ಹೆಸರು ಆರ್ಸ್ ನೋಡಮ್ಮ, ಇನ್ನ ಫಿಕ್ಸ ಮಾಡಿಲ್ಲ ನೋಡಿ ಇವರು. ನಾವ್ ಒಟ್ಟ ರಾಮ್ ಕುಂಡಣಿ ಅಂತ ಕುಂತ್ ಬಿಟ್ಟು.
ರೀ, ನೀವು ಆಯ್ತು, ನಿಮ್ಮ ಇಷ್ಟ ರೀ ಅದು. ನೀವು ಕರೀರಲ್ಲ, ನೀವು
ಆ
ಇಲ್ಲ, ನೀವೊಂದ್ ಚಂದ ಹೇಳಿ ನೋಡೋಣ.
ಇಷ್ಟು ಕರಿಬೇಕ್ರಿ.
ನೋಡಮ್, ನೀವು ಚಂದ ಅಂತ ಒಂದು ಹೇಳು.
ರಾಜ ರಾಜೌಲಿ ಹೋಗಲಿ ಕೊಡು. ರಾಜ
ಅಲ್ಲ, ರಾಜಶೇಖರ್ ಅಂತ ಇಟ್ಟುಬಿಟ್ರೆ ಭಾರಿ ಚಂದ ಐತಿ.
ಹ್ಞೂ ರೀ.
ಹೌದಾ ಹೆಚ್ಚಿಗವ?
ಶೇಖರರ ಕರೀರಿ, ರಾಜರ ಕರೀರಿ.
ರಾಜಶೇಖರ್.
ಸೋಮಶೇಖರ್.
ಇದು ಅನ್ನ ಅವುಗೂ ಅನ್ನಕ್ ಬರಂಗಿಲ್ಲ, ನಮಗೂ ಅನ್ನಕ್ ಬರಂಗಿಲ್ಲ ನೋಡು.
ನಮ್ಗೆ
ಸೋಮಶೇಖರ.
ಶ್ರೇಯಸ್ ನೋಡಮ್. ಆ ಶರೇಶೆ ಶರೇಶೆ ಶ್ರೇಯಸೆ, ಅದು ಅಡ್ಡಾಗತ್ತೆ ಹೆಸರು. ಏ, ನೀ ಆರ್ಸ ನೋಡಮ್ಮ, ಆರ್ಸ.
ರಾಜ ಹುಲಿ ರಾಜ ಹುಲಿ ಬಿಟ್ರೆ ರಾಜ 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 ಹುಲಿ ಯಾವ್ದಾರ ಹೌದು.
ಚೌಟಿ ಸಂಪೂರ್ಣ. ಈಗ 23 ದಿನ ಆಯ್ತು, ಇನ್ನೂ ಆರ್ಸಕತ್ತಾರ, ಸಿಕ್ಕಿಲ್ಲ. ಎಲ್ಲಿ ಐತೆ ಗೊತ್ತಿಲ್ಲ.
ರಾಜಾಹುಲಿಯ ರಾಮಾಚಾರ್ಯ ಅಂತ ಇಡೋದು ಬೇಡ.
ಆಯ್ತು.
ಅಪ್ಪಿ, ಹಿಂಗೆ ಒಂದಾವದಿಲ್ಲ ಹಚ್ಚೋದು.
ಹಾಂ, ಒಂದೇ ಆಯ್ತು. ಇಲ್ಲಿ ಒಳಗೆ ಒಂದು ಸೀರೆ ಹಾಕ್ತೀರ, ಏನು ಹಾಕ್ತೀರ ನೋಡ್ರಿ ಪಕ್ಕದ.
ಒಳಗನ ಅಪ್ಪಿ, ಒಂದು ಹೊಸ ಸೀರೆ ತಗೊಂಡು ಹಾಕು.
ಹಾಂ.
ಮತ್ತೆ ಹುಚ್ಚು ಒಂದೊಂದು ಯಾರು ಕೊಡಿಸ್ಬೇಕಾ ಈಗ ಹೊರಗೆ ನಾನು
ಆರತಿ ತಟ್ಟ ಹಚ್ಚಿರಿ?
ಹೆಂಗಾರ ಮಾಡ್ರಿ ಹೆಸರು.
ಆರತಿ ಹಚ್ಚಿರೇನು?
ಹೌದು. ಏ, ಅತ್ತಿ ತಾಟ್ ತುಂಬೈತಿ. ಅಯ್ಯೋ, ಸೃಷ್ಟಿ ಒರೆಸ್ಬಿಡೋದಂತ ಇವತ್ತು ರೆಡಿ ಐತಿ, ಬಟ್ಟೆ ಇಟ್ಟು ಹಾಕ್ಬಿಡೋದು.
ರಾಜ ರಾಮಚಂದ್ರ ರಾಜ
ಅವು ಬಾಳೆಹಣ್ಣು ಅದು ತಂದು ಬಾಳೆಹಣ್ಣು ಎಲೆ ಅದೆಲ್ಲ ಸುಮ್ಮನೆ ಇಲ್ಲ ಇಲ್ಲ ಕಾಲಾಗತ್ತೆ.
ರಾಜ ಚೋಟಿ ಬಟ್ಟೆ
ರತ್ನ, ಪಾಪನ ತೊಟ್ಲ ಹಾಕಿಲ್ಲ.
ಇದು ಇಡ್ಬೇಕಂತ
ಸೆರಗ್ ಮೇಲ್ ಮಾಡಿ ಒಂದು ಇದ್ರ ಸೀರೆ ಹಾಕಲ್ಲ.
ಚಟಿ.
ಮುರಿತಾವ ಸರಿ.
ಫಸ್ಟ್ ಹಾಕ್ಬೇಕ್ರಿ ಅದನ್ನು.
ಚೋಟಿ ಸೋಫಾ ಅಲ್ಲಿ ಕಡೆ
ಫಸ್ಟ್ ಹಾಕ್ಬೇಕ್ರಿ ಸೀರೆ.
ಮೊದ್ಲು ಹಾಕ್ಬೇಕ್ರ?
ಹಾಂ ರೀ, ಮೊದ್ಲು ಹಾಕ್ಬೇಕ್ರಿ ಸೀರೆ.
ಹಾಕತ್ತಾಕ.
ಕುಂತಾರ ಆ ಡಬ್ಬಿ ಮ್ಯಾಗ.
ಕೊಡ್ಲಿಲ್ಲ, ಕೊಡಕ್ ಹೋಗಿಲ್ಲ ಅವು.
ಕೈ ಮುಕ್ಕೊಂಡ್ ಸುಮ್ ಕುಂದ್ರು. ನೀನ್ ಮನೆಗೆ ದೊಡ್ಡ ಅಣ್ಣ, ಕೈ ಮುಕ್ಕೊಂಡ್ ಕುಂದ್ರಬೇಕು ಈಗ. ಪಿಲ್ಲೆ ಎಲ್ಲದಾನ?
ಇಲ್ಲೇ ಮುಂದೆ ಕೂತಾನ.
ಅವ ಕೈ ಕಟ್ಕೊಂಡ್ ಕುಂದ್ರಬೇಕು ಈಗ.
ಕಡ್ಡಿ ಕಟ್.
ಹೌದು, ನೀವು ದೊಡ್ಡರಿದ್ರಲ್ಲಿ ಎಲ್ಲಿದಾನ ಅವ? ಈಟ್ ಬಸ ಕಾಯಪ್ಪ ನಾಗಾವಪ್ಪ ಇಲ್ಲಿ ಈ ಸ್ವಾಮಿಯಾರು ಕೂಡ ಕಳಿಸ್ಬಿಡ್ತೀನಿ ನೋಡಿ ನೀನು. ಅವಕಾಶ ಉದಿನ ಕಡ್ಡಿದ ಕೈಯಾಗ. ನೀವು ಇಷ್ಟಾದ್ರೂ ಹೆಸರು ಫಿಕ್ಸ್ ಮಾಡಿಲ್ಲ.
ಅಂತ ಹೇಳ್ತು ಆಗಳ ಮತ್ತೆ ಈಗ ಹಂಗ ನನಗೆ ಶ್ರೇಯಸ್ ನಮಗೂ ಅನ್ನಕ್ ಬರಂಗಿಲ್ಲವ. ನಾವು ಶ್ರೇಯ ಬೇರೆ ಏನ್ರ ಕರೀರಿ ಹಚ್ಚೋದು ಅದ್ರೊಳಗ. ಶ್ರೇಯಸ್ ಮೊದಲು ಒಂದಿಷ್ಟು ದಿನ ಆಗಿತ್ತು, ಇಕ್ಕಟ್ಟು ತಾನೇ ಬರ್ತ ಹೆಸರು. ನೀ ಏನು ಬೇ ಶ್ರೇಷ್ಠ.
ಶ್ರೇಷ್ಠ ಅಲ್ಲ ಏ.
ಮತ್ತೆ ಕರೆಯಕ್ಕ ಬರಲ್ಲ ಅಂತೇಳಿ ಅಂತ ಹೆಸರು.
ರಾಜ ಹುಲಿದು.
ರಾಮಾಚಾರಿ.
ಆ.
ಹಾಗೆ ರಾಜ ರಾಜ ಹುಲಿ, ರಾಜ ಹುಲಿ ಐತಿ, ರಾಜ ರಾಜ ಅಂತ ಕರೆಕ್ ಬರ್ತಾವ ಬರ್ತ.
ಹಾಂ.
ಸಾಗರ್ ಚಂದಿಲ್ಲ.
ಶ್ರೀರಾಮ್ ಅಂತ ಬಿಟ್ರೆ ಇಟ್ಟು ಬಿಡ್ರಲ್ಲ, ರಾಮ ಪ್ರತಿಷ್ಠಾಪನೆ ಮಾಡೋದೈತಿ, ಅದ ನೆನಪು ಉಳಿತೈತಿ.
ಶ್ರೀ ಅಂತ ಕರಿತೀವಿ ಈಗ ಅವಾಗ.
ಇವು ಗ್ರಾಮ ಅಂತ ಕರೀದು.
ಮಹೇಶ್ ಅಣ್ಣನ ಶ್ರೇಯಸ್ ಅಂತಾನೆ ಇಡ.
ತಂದ್ಯಾವ ಅರ್ತಿ ತಾಟ.
ಹ್ಮ್, ತರ್ತಾರ. ಹ್ಮ್, ಎಷ್ಟ್ ಅನ್ನಕ್ ಬರ್ತಿಲ್ಲ.
ಚೋಟಿ ಮುಂದಕ್ಕೆ.
ಇತ್ತು
ಏ ಚೋಟಿ.
ಏ ಚೋಟಿ.
ಹೋಗ್ಬೇಡ ಪಾಪ ಹೊಟ್ಟಿ ಅದ್ರಾಗ ಗೊಂಬೆ ಇಟ್ಟಾರ.
ಭಕ್ತಿ ಮಾಡ್ಯಾಳವಿ.
ಫ್ರೆಂಡ್ಸ ನೋಡ್ರಿ, ಈಗ ತಂಗಿ ನಾಗರತ್ನ ಎಲ್ಲ ಪೂಜೆದೆಲ್ಲನೂ ಕೂಡ ಕೆಲಸ ಆಕಿನೇ ಮಾಡಾಕತ್ತಾಳ. ತೊಟ್ಲು ಪೂಜೆ ಅದೆಲ್ಲ ಮಾಡಿ ಇಲ್ಲಿ ಕೆಳಗಡೆ ನೋಡ್ರಿ, ಇದು ಏನಂದ್ರೆ ಗಂಗಾ ಸ್ನಾನಕ್ಕೆ ಹೋಗಿರ್ತಾರೆ ರೀ. ಮೊದಲು ನಮ್ಮ ಮನೆ ಹತ್ರ ಬೋರ್ ಇತ್ತು ರೀ ಫ್ರೆಂಡ್ಸ. ಇವಾಗೆಲ್ಲ ಬೋರ್ಗಳು ಕಡಿಮೆನೇ ಆಗ್ಯಾವ, ಎಲ್ಲ ಈಗ ನಳನೇ ಜಾಸ್ತಿ ಆಗ್ಯಾವ. ನಿಮ್ಗೆ ಗೊತ್ತಿರೋಂಗೆ ಬೋರ್ಗಳು ಸ್ವಲ್ಪ ಕಡಿಮೆನೇ ನೋಡ್ರಿ ಈಗ. ಮತ್ತು ಹಂಗಂತೇಳಿ ಅಲ್ಲಿ ನಳಕ್ಕೆ ಹೋಗಿ ಗುಮ್ಮೆ ಐತ್ರಿ, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಆಲ್ರೆಡಿ ಸೃಷ್ಟಿ ತುಂಬಿದ ಕಳಶಿನ ತೊಗೊಂಬಂದಿದ್ದಾಳ್ರಿ. ಕಳಶಿ ಮ್ಯಾಗ ಒಂದು ದೀಪ ಹಚ್ಚಿ ಇಲ್ಲಿಗೆಲ್ಲ ತೊಟ್ಲಕ್ಕೆಲ್ಲ ಈ ಬತ್ತಿ ಅದನ್ನೆಲ್ಲನೂ ಹಚ್ಚಿ ಮತ್ತು ಮುಂದೆಲ್ಲ ಉಸುಳಿ ಅದನ್ನೆಲ್ಲನೂ ಕೂಡ ಇಟ್ಟಿದ್ದಾಳೆ ನೋಡ್ರಿ. ತೊಟ್ಲಕ್ಕೆ ಕಾಯಿನೂ ಕೂಡ ಹೊಡೆದಿದ್ದಾಳೆ ಮತ್ತು ಉಡಿ ತುಂಬಿದಾಳೆ. ಮತ್ತು ಇವಾಗ ಆರತಿ ತುಂಬಾಕತ್ತಾಳ ನೋಡ್ರಿ ಫ್ರೆಂಡ್ಸ. ಈ ವಿಡಿಯೋ ಪೂರ್ತಿ ನೋಡ್ರಿ. ನನಗೆ ಒಂಚೂರಾದರೂ ನಮ್ಮ ಕಲ್ಚರ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ, ನಮ್ಮ ಫ್ಯಾಮಿಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ, ನೀವು ನಮ್ಮ ಥರ ಫ್ಯಾಮಿಲಿನ ಯಾರಾದರೂ ಮಿಸ್ ಮಾಡ್ಕೊತಾ ಇದ್ರೆ ಈ ವಿಡಿಯೋ ನೋಡಿ ನಿಮ್ಗೆ ಸ್ವಲ್ಪನಾದರೂ ಖುಷಿ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಒಂದು ಕೂಡು ಕುಟುಂಬ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು 4 ಮಂದಿ ಇದ್ದೀವಿ. ಮದುವೆಯಾಗಿ ಒಂದೊಂದು ಮನೆಗೆ ಒಂದೊಂದು ಊರಿಗೆ ಹೋಗಿದ್ರೂ ಎಲ್ಲರೂ ಕೂಡಿದಾಗ ನಮ್ಮ ಫ್ಯಾಮಿಲಿ ನೋಡೋಕೆ ನಮಗಾಗಲಿ ನಿಮಗಾಗಲಿ ಖುಷಿ ಕೊಡ್ತೈತಿ. ಸೊ ಹಾಗಾಗಿ ಈ ಒಂದು ಕಾರಣಕ್ಕಾಗಿ ನಿಮ್ಗೆ ಒಂಚೂರಾದರೂ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಕೊಟ್ಬಿಡ್ರಿ. ಎಲ್ಲರೂ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡತ್ತೀರಿ, ಬಟ್ ಸ್ವಲ್ಪ ಲೈಕ್ ಕೊಡೋದು ಕಡಿಮೆ ಮಾಡಾಕತ್ತೀರಿ. ಒಂದೊಂದು ಸರಿ ನೋಡ್ತಾ ನೋಡ್ತಾ ವಿಡಿಯೋ ಎಂಡ್ ಆಗಿಬಿಡ್ತೈತಿ, ನಿಮಗೂ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಮೊದಲೇ ಲೈಕ್ ಕೊಟ್ರಪ್ಪ ಅಂದ್ರೆ ನಮಗೂ ಒಂದೇನೋ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ನೀವು ಒಂದೊಂದು ಲೈಕ್ ಕೊಟ್ಟರೆ ನಮ್ಮ ವಿಡಿಯೋ ಹೊಸ ಹೊಸ ಮಂದಿಗೆ ಹೋಗಿ ತಲುಪ್ತಾವ, ನಾವು ಒಂಚೂರು ಜೀವನದಾಗ ಏಳಿಗೆ ಕಾಣ್ಬೋದು. ಆ ದೃಷ್ಟಿಯಿಂದ ನಿಮ್ಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿನೇ ಕೇಳಾಕತ್ತೀನಿ ಈ ಬ್ಲಾಗ್ದೊಳಗೆ. ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಕೊಡಿರಿ ಫ್ರೆಂಡ್ಸ. ನಿಮ್ಮ ಲೈಕ್ ಅವಶ್ಯಕತೆ ನಮಗೆ ಭಾಳ ಅದ. ನೀವು ಲೈಕ್ ಮಾಡೋದ್ರಿಂದ ನಿಮ್ಮ ದುಡ್ಡು ಹೋಗಲ್ಲ ಫ್ರೆಂಡ್ಸ, ನಮಗೇನೋ ಒಂದು ಪುಟ್ಟದಾಗಿ ಒಂದು ದುಡಿಮೆ ಆಗ್ತದೆ. ಅಂದ್ರೆ ಹೊಸ ಹೊಸ ಮಂದಿಗೆ ಹೋದಂಗೆಲ್ಲ ನಮ್ಮ ವಿಡಿಯೋಗಳು ಹೆಚ್ಚೆಚ್ಚು ಜನರಿಗೆ ತಲುಪ್ತಾವ. ಆ ಒಂದು ಉದ್ದೇಶಕ್ಕೆ ಹೇಳ್ತಾ ಇರುವಂಥದ್ದು. ಬರ್ರಿ, ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮೂರ್ ಮಂದಿ ಕೆಲವರು ಒಂದೇ ಹೆಸರು ಹೇಳ್ತಾರ.
ಹಿಂದೆ ಇನ್ನೂ ಒಂದು ಸ್ವಲ್ಪ ಹಿಂದೆ ಬಿಟ್ಟು ಬಿಟ್ರೆ ನಡೀತದೆ.
ಯಾರು?
ಈ ಕಡೆ ಆ ಕಡೆ.
ನಂದು
ಅಲ್ಲಿ ಈ ಕಡೆ ಬಿಡ್ರಿ, ಯಾಕಂದ್ರೆ ಇಲ್ಲಿ ಹೂವದ ಹಾಕಿರ್ತಾರೆ, ಕಾಣಲ್ಲ.
ದರ್ಶನ್.
ಒಳಗೆ ಮಾಡ್ರಿ ಅದನ್ನ, ಒಳಗೆ ಒತ್ತು.
ಖುಷಿನ ಹೇಳ್ಬೇಕನು.
ಹ್ಞೂ ರೀ.
ಅವ ಹುಚ್ಚಿ ಪಚ್ಚಿ ಹೋದ್ನಂದ್ರೆ ಇಟ್ಕೊಳಂಗಿಲ್ಲ, ನಾನು ಈಗ ಹೇಳ್ತೀನಿ.
ಏನು ಒಂದು ದಿನ ಒಯ್ದಿರ್ತಾನೆ ಏನಾಗಲ್ಲ.
ನಿಮ್ಮ ಅಪ್ಪಗೆ ಹೇಳು. ಏನು ಯಪ್ಪ, ಅಮ್ಮ ಏನು ಬೆರಿಕೆದಾಳ, ಹೊಸ ಸೀರೆ ಹಾಕಿ ಹುಚ್ಚಿ ಹೋದ್ರೆ ನಂಗೆ ಸೀರೆ ಕೊಡ್ಸಂದಾಳ ಅಂತ ಹೇಳಿ ಇನ್ನೊಂದು. ಹ್ಞೂ ಹ್ಞೂ
ಗಂಟು ಚುಮ್ಮರಿ ಗಂಟು ಕಟ್ಟಿದೆ.
ಸುಮ್ಮನೆ ಗಂಟ.
ಹಾಂ,
ಐತನ ರೀ ಒಂದ್ ಬೆಳ
ಬೆಳ್ಳಂದು
ಆಗಲೇ.
ಹೆಚ್ಚಿಗೆ.
ಹ್ಞೂ.
ಹಿಡ್ಕೊನಿ ಮುಂದೆ ಕೈ. ಚೋಯಟು.
ಅಪ್ಪಿ, ಒಂದಿಷ್ಟು ಮಂತ್ರ ಓದು. ಇವ್ರಿಗೆ ಯಾರಿಗಾರ ಸಾಷ್ಟಾಂಗ ಹಾಕಕತ್ತು ಮಂತ್ರ ಓದು.
ಕೈ ಕಟ್ರೆ ಈಗಲ್ಲ ಕಟ್ರಿಲ್ಲ.
ಸಾಷ್ಟಾಂಗೆಲ್ಲ ಆಮೇಲೆ ರೀ ಅದು. ಸಾಷ್ಟಾಂಗೆಲ್ಲ ಆಮೇಲೆ ರೀ ಅದು ಹೆಸರಿಟ್ಟ ಮ್ಯಾಗ.
ಹ್ಞೂ ಹ್ಞೂ ಅದಂದೆ ಮಂತ್ರ ಓದಿ ಇವ್ರ ಮ್ಯಾಗ ಎಲ್ಲರ ಮ್ಯಾಗು.
ಸರಿ, ತಿನ್ನೋಗದನ.
ತಾಯಿ ಮಮ್ಮಿ ಕೈ.
ಏ, ನಮ್ಗೆ ಅವ್ರ ಪೂಜಾರಿ ಅಲ್ಲವ, ಮನೆ ಮಕ್ಕಳಕಿನ ಹೆಚ್ಚವ್ರು. ಯಾ ಮುಂಜಾನೆ ಏನ ಮಾಡಕತ್ತಿದ್ರಲ್ಲ ಅವ್ರು ತಿನ್ನಾಕ ತಿನ್ನಾಕ ಪರೋಟ ಮಾಡಕತ್ತಿದ್ರ ಅವರು.
ಪರೋಟ ಬೇ ಪರೋಟ.
ತಿಂದ್ ಹೋಗಕಂತ ಬಾಯಕ್ಕ, ತಿಂದ್ ಹೋಗಕಂತ ಬಾಯಕ್ಕ.
ನಿಮ್ಮೆಲ್ಲರಿಗೂ ಕೂಡ ಭಾಳ ಕ್ಯೂರಿಯಾಸಿಟಿ ಐತಿ, ಪಾಪು ಹೆಂಗಿರ್ಬೋದು, ಪಾಪುನ ಹೆಸರೇನು ಅಂತೇಳಿ ಹೇಳ್ತೀವಿ ಫ್ರೆಂಡ್ಸ. ಆದ್ರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಮತ್ತು ಒಂದೊಂದು ಕಡೆ ನಾನು ವಯಸ್ಸವ್ರನ್ನ ಕೊಟ್ಟಿರ್ತೀನಿ, ಮತ್ತು ಏನೋ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡಿರ್ತೀನಿ. ಸ್ಕಿಪ್ ಮಾಡಿ ನೋಡ್ದವ್ರಿಗೆ ಗೊತ್ತಾಗಂಗಿಲ್ಲ. ಹಂಗಂತೇಳಿ ಪಾಪು ಫೇಸನ್ನು ನನ್ನ ಚಾನಲ್ದಾಗ ತೋರ್ಸೋದಕ್ಕಿಂತ ನಮ್ಮ ತಂಗಿಯರ ಚಾನಲ್ದಾಗ ತೋರಿಸಿದ್ರೆ ಇನ್ನಷ್ಟು ಖುಷಿ ಆಗುತ್ತಂತೇಳಿ ನಾನು ಈಗ ಬ್ಲರ್ ಮಾಡಿದ್ದೀನಿ ರೀ ಫ್ರೆಂಡ್ಸ ಫೇಸನ್ನು. ಅಂದ್ರೂ ಕೆಲವರು ಕಂಡು ಹಿಡ್ದೇ ಇಡ್ತೀರಿ ಪಾಪು ಯಾರ ಥರ ಅದಾನ, ಯಾವ ಥರ ಅದಾನ, ಮತ್ತು ಕಲರ್ ಹೆಂಗೈತೆ ಅಂತೇಳಿ. ಸೊ ಆದ್ರೂ ಅವರು ಪಾಪು ಅವ್ರ ಚಾನಲ್ದೊಳಗೆ ತೋರಿಸಿದ್ರೆ ಇನ್ನಷ್ಟು ನಿಮಗೂ ಖುಷಿ ಆಗುತ್ತೆ. ಮತ್ತು ಅವ್ರಿಗೂ ಒಂದು ಇರ್ತದಲ್ಲ, ನಮ್ಮ ಪಾಪುನ ಚಾನಲ್ದೊಳಗೆ ನಾವು ತೋರಿಸ್ಬೇಕು, ಫೇಸ್ ರಿವೀಲ್ ಮಾಡಬೇಕು ಅನ್ನೋದು ಇರುತ್ತೆ. ಸೊ ಹಾಗಾಗಿ ಆ ಒಂದು ಪ್ರೈವೇಸಿಗೆ ನಾವು ಇದು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಅವರೇ ಹಾಕಲಿ, ಅವರೇ ತೋರಿಸ್ಲಿ, ನನಗೂ ಒಂದು ನೋಡೋಕ್ಕೆ ಖುಷಿ ಐತಿ. ಯಾವ ಥರ ಹೇಳಿ ಯಾವ ಥರ ಅಂದ್ರೆ ಈಗ ಆಲ್ರೆಡಿ ಪಾಪು ಸ್ವಲ್ಪ ದೊಡ್ಡವ ಆಗಿದ್ದಾನೆ, ಒಂದು ತಿಂಗ್ಳದವ ಆದ್ನ, ಈಗ ಎರಡನೇ ತಿಂಗ್ಳಕ್ಕೆ ಬಿದ್ದೈತೆ ನೋಡ್ರಿ ಪಾಪು ಹುಟ್ಟಿ. ಅಂದರೆ ಎರಡನೇ ತಿಂಗ್ಳಿಗೆ ಕಾಲಿಟ್ಟನ್ ಪಾಪು. ಇವಾಗ ನಾನು ನೋಡ್ದಾಗಿನ್ಕಿನ್ನ ಮತ್ತೆ ಇವಾಗ ಪಾಪು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರ್ತಾನೆ, ಕ್ಯೂಟ್ ಆಗಿರ್ತಾನೆ. ಹಾಗಾಗಿ ನನಗೂ ಅದು ಐತ್ರಿ ಕ್ಯೂರಿಯಾಸಿಟಿ. ಸೊ ನೀವು ನೋಡೋಷ್ಟೊತ್ತಿಗೆ ಪಾಪು ಇನ್ನೂ ನಾನು ನೋಡೋದಕ್ಕಿಂತ ಮುದ್ದಾಗಿ ಕಾಣಿಸ್ತಾನೆ ನಿಮ್ಗೆ. ಸೊ ನೀವು ಆ ಒಂದು ವಿಷಯಕ್ಕೆ ವೇಟ್ ಮಾಡ್ತೀರಂತ ಅಂದ್ಕೊಂಡಿನಿ. ಇನ್ನು ಹೆಸರು ಬಂತಂದ್ರೆ ಇವಾಗ ನೋಡ್ರಿ, ಮೊದಲ ಮುಂಜಾನೆ ಗುರುಗಳು ಬಂದು ಹೆಸ್ರಿಟ್ಟು ಹೊಕ್ಕಾರ ನೋಡ್ರಿ, ಸ್ವಾಮಿ ಬಂದು ಹೆಸರಿಟ್ಟು ಹೋದ್ಮ್ಯಾಗ ಮತ್ತು ಆಮೇಲೆ ನಾವೆಲ್ಲರೂ ಮತ್ತು ಆಮೇಲೆ ಖುಷಿಗೆ ಅಂದ್ರೆ ಮನ್ಯಾಗ ಎಲ್ಲ ಮಂದಿ ಅದೆಲ್ಲ ಕೂಡಿ ಸೋದ್ರ ಮಾವ ಆಗೋರು ಇಲ್ಲ ಸೋದರತ್ತೆ ಆಗೋರು, ಆಮೇಲೆ ಮತ್ತೆ ಎಲ್ಲರೂ ಮಂದಿ ಇದ್ದಾಗ ಮತ್ತೆ ಹೆಸರಿಡುವಂಥದ್ದು ಸಂಜೆ ಮಾಡಿ ಮಾಡ್ತಾರೆ. ಒಬ್ಬೊಬ್ಬರು ಭಾಳ ಲೇಟಾಗಿ ಲೇಟ್ ನೈಟ್ ಮಾಡ್ತಾರೆ ಫ್ರೆಂಡ್ಸ್ ಹಳ್ಳಿ ಕಡೆಗೆ. ಸೊ ಇವಾಗ ನೋಡ್ರಿ ಸ್ವಾಮಿಯವ್ರ ಹೆಸ್ರು ಇಡಾಕತ್ತಾರ. ಟೋಟಲಿ 11 ಹೆಸರು ಇಟ್ರು ಅವರು. ಎಲ್ಲ ನಮ್ಮ ಮನೆ ದೇವರು ಮತ್ತು ಸರೋವರ ಮನೆ ದೇವರು ಮತ್ತು ಅವರು ಏನು ಯಾವ ದೇವ್ರನ್ನ ಹೆಚ್ಚಿಗೆ ನಂಬ್ತಾರೆ ಆ ದೇವರು, ಎಲ್ಲ ದೇವರನ್ನು ಹೆಸರು ಇಟ್ಟು ಆಮೇಲೆ ಜನ್ಮ ಹೆಸರು, ಆಮೇಲೆ ಮತ್ತು ಕರೆಯುವಂಥ ಒಂದು ಹೆಸರು ಕೂಡ ಇಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ. ನಾನು ಹೇಳ್ತೀನಿ ಯಾವ ಹೆಸ್ರು ಇಟ್ಟಿದ್ದಾರೆ ಏನಂತೇಳಿ. ಅವತ್ತು ಶ್ರೀರಾಮ ಪ್ರತಿಷ್ಠಾಪನೆ ಇತ್ತು ನೋಡ್ರಿ.
ಕ್ಯಾಮ್ರಾ ಸ್ಟಾರ್ಟ್ ಆಗೈತಿಲ್ಲ.
ಒಂದ್ ಜರ ಶೀಘ್ರ ಆಗ್ಬಾರ್ದ ಅವ್ನು. ಕೊಳ್ಳ ತಲೆ ಐತಿ, ಕೊಳ್ಳ ಇದು ಮಾಡಿಬಿಡ್ರಿ.
ಬರೋಬ್ಬರಿ ಐತಿ.
ಜನ್ಮ ಹೆಸರು ಏನೋ ಅಂದಿಲ್ಲಕ್ಕ?
ಮೌನೇಶ್.
ಇದು ನೀ ಮಾಡಿಲ್ಲ, ನಾ ಮಾಡಿಲ್ಲ.
ಏ ಬಸ್ಸು, ಎದ್ ನಿಂತ ಅಣ್ಣನ ದುಬ್ಬ ಚಪ್ಪರ್ಸು.
ಬಿಡ್ರಿ.
ಏ ಚಪ್ಪರ್ಸ್ರಿ. ಎದ್ದೇಳ. ಕೈ ಅನ್ನಿಗೆ ಬರ್ಲಿಕ್ಕಂದ್ರ.
ಬಾ ಬಾಪಿ.
ಅಯ್ಯೋ ಅಯ್ಯೋ.
ನಾ ಹಚ್ಕೊಳಕತ್ತ ನಾವ್ ಏನ್ ಕೊಟ್ರಂಗ.
ಏ ಮೊದಲು ಅಷ್ಟು ಹೆಸರು ಹೇಳ್ರಿ.
ಯಾರಿಗೆ ಯಾರಿಗೆ ಹೇಳಮ್ರಿ ಹೆಸರು?
ಯಪ್ಪ, ನೀನು ನಿಮ್ಮ ತಮ್ಮನ ಹೆಸರು ಹೇಳು. ಹಕ್ಕ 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 ಹಕ್ಕ, ನನಗೆ ಮಗ ಅಕ್ಕನ, ನನಗೆ ಬಡಿಯಕ್ ಬರೋದಿಲ್ಲ. ಹಾಕ್ರಿ, ಆದ್ರೂ ಬಿಡಕ್ ಬರೋದಿಲ್ಲ.
ಜನ್ಮ ಹೆಸರು ಏನಂದಿಲ್ಲಕ್ಕ?
ಸಾದ್ರ ಮಾವು ಬಡಿಬೇಕ್ರಿ.
ಮೌನೇಶ್ ಅಲ್ಲ? ಮೌನೇಶ ಮೌನೇಶ ಕುಟ್ಕುರ್, ಮೌನೇಶ ಮೌನೇಶ ಕುಟ್ಕುರ್.
ಗೊಲ್ಲಾಳೇಶ್ವರ.
ದೇವ್ರ ಹೆಸರು ಹೇಳ್ರಿ. ಗೊಲ್ಲಾಳೇಶ್ವರ, ಗೊಲ್ಲಾಳೇಶ್ವರ, ಗೊಲ್ಲಾಳೇಶ್ವರ ಕುಟ್ಕೂರ್, ಗೊಲ್ಲಾಳೇಶ್ವರ, ಗೊಲ್ಲಾಳೇಶ್ವರ ಕುಟ್ಕೂರ್.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ ಕುಟ್ಕೂರ್, ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ ಕುಟ್ಕೂರ್.
ಶರಾವು ಗಣಪತಿ.
ಯಾರು?
ಶರಾವು ಗಣಪತಿ.
ನಿಮ್ಮ ಕಡೆ ಯಾಕೆ ಕಿವಿನೇ ಕೊಡಲ್ಲ?
ಒಳ ಸಣ್ಣ ಒಳ ಸಿಕ್ಕಡೆ ಎಷ್ಟು ಗಟ್ಟಿಡ್ದ ನೋಡ ಆತೆ ಗೋಣ್ಣ.
ಭಾಳ ಬಿಗಿ ಅದ ನಾವ ಬಂಡ.
ಶರವ ಗಣಪತಿ.
ಶರವ ಗಣಪತಿ, ಶರವ ಗಣಪತಿ, ಕುಟ್ಕೂರ್, ಶರವ ಗಣಪತಿ, ಶರವ ಗಣಪತಿ ಕುಟ್ಕೂರ್. ಅನ್ನಕ್ಕೆ ಬರ್ಲಾರಂತ ಹೆಸರು ಕೊಟ್ಬಿಟ್ರೆ.
ಏಸದು ಈಗ?
ಮೂರದು.
ಹೋಲ್ ಬಿಡ್ಬೇಡ ಅವಳು.
ಇನ್ನೊಂದು ಹೇಳ್ರಿ.
ನಾಲ್ಕಾಗ್ಲಿಲ್ಲ.
ನಾಲ್ಕದು.
ಐದು ದೇವ್ರ ಹೆಸರು.
ಐದು ದೇವರ ಹೆಸರು.
ಇನ್ನ ಒಂದು.
ಕೊಟ್ಟು ಬಸವಣ್ಣ ಹೇಳಿರೇನು?
ಅದೇ ಕೊಟ್ಟೂರು ಬಸವೇಶ್ವರ.
ಕೊಟ್ಟೂರು ಬಸವೇಶ್ವರ ಕುಟ್ಕೂರು, ಕೊಟ್ಟೂರು ಬಸವೇಶ್ವರ ಕುಟ್ಕೂರು, ಕೊಟ್ಟೂರು ಬಸವೇಶ್ವರ ಕುಟ್ಕೂರು.
ಶ್ರೀರಾಮ ಅಂದ್ಬಿಡಪ್ಪ ಇನ್ನು.
ಅಲ್ಲ, ಒಂಬತ್ತು ಹೆಸರಕ್ಕ ತಡಿ. ಈ ವೀರೇಶ್ ಮುತ್ತೆ.
ಯಾವ ಹೊಸ ದೇವ್ರ ಹೆಸರು ಹೇಳ್ತಿ ಏನ್? ಇಡೋ ಹೆಸರು ಹೇಳ್ತಡಿ.
ಇನ್ನ ನಾಲ್ಕು ಹೆಸರು ಅದಾವಲ್ಲ.
ಮತ್ತೀಗ ಐದು ಅದು ಇನ್ನ.
ಒಂಬತ್ತಕ್ಕೆ ಐದು ಮಾಡ್ರಿ, ಏನು 11 ಇದಾವ್ರಿ.
ಹ್ಮ್, ಆಗ್ಲಿ ಈಗ. ದೇವ್ರ ಹೆಸರು ಅದಾವು ಬಾಳ. ಆ ರಾಮ ಅಂದ್ರೇನು?
ಅದೇ ಶ್ರೀರಾಮ ಹೇಳಿದೆ, ಶ್ರೀರಾಮ ಅಂತ. ಈ ಶ್ರೀರಾಮ ಅಂತ
ಅಲ್ಲ, ಮತ್ತೆ ದೇವ್ರು ಭಾಳ ಅದಾರ, ಮತ್ತೆ ದೇವ್ರು ಅಷ್ಟು ಇಟ್ಕೊಂಡು ಕುಂದ್ರ ಮಾತ್ರ ಹೆಂಗ್?
ಇರ್ಲಿ ಹೇಳು.
ಆಯ್ತು, ಹೇಳಿ. ಶ್ರೀರಾಮ ಅಲ್ಲ? ಶ್ರೀರಾಮ ಶ್ರೀರಾಮ ಕುಟ್ಕೂರ್, ಶ್ರೀರಾಮ ಶ್ರೀರಾಮ ಕುಟ್ಕೂರ್, ಶ್ರೀರಾಮ ಶ್ರೀರಾಮ ಕುಟ್ಕೂರ್.
ಏನಂದ್ರೆ ವೀರೇಶ್ ಮುತ್ತೆ.
ವೀರೇಶ್ವರ.
ವೀರೇಶ್ ಮುತ್ತೆ.
ವೀರೇಶ್ವರ ವೀರೇಶ್ವರ ಕುಟ್ಕೂರ್, ವೀರೇಶ್ವರ ವೀರೇಶ್ವರ ಕುಟ್ಕೂರ್, ವೀರೇಶ್ವರ ವೀರೇಶ್ವರ ಕುಟ್ಕೂರ್.
ಕರೀದೇಳಿ ಈಗ.
ಶ್ರೇಯಸ್.
ಶ್ರೇಯಶ. ಶ್ರೇಯಸ್ ಶ್ರೇಯಸ್ ಕುಟ್ಕೂರ್, ಶ್ರೇಯಸ್ ಶ್ರೇಯಸ್ ಕುಟ್ಕೂರ್, ಶ್ರೇಯಸ್ ಶ್ರೇಯಸ್ ಕುಟ್ಕೂರ್. ಮತ್ತೆ?
ಶ್ರೀವತ್ಸ ಅಂತ.
ಶ್ರೀವತ್ಸ.
ಏಳು ಅದು ಈಗ. ಶ್ರೀವತ್ಸ ಅಂದ್ರೆ ಎಂಟದು.
ಓಂಕಾರ.
ಶ್ರೀವತ್ಸ ಶ್ರೀವತ್ಸ ಕುಟ್ಕೂರ್, ಶ್ರೀವತ್ಸ ಶ್ರೀವತ್ಸ ಕುಟ್ಕೂರ್, ಶ್ರೀವತ್ಸ ಶ್ರೀವತ್ಸ ಕುಟ್ಕೂರ್.
ಓಂಕಾರ.
ಓಂಕಾರ. ಇನ್ನೊಂದು ಅವ್ರ ಕಾಕ ಯಾವ್ದ ಹೇಳಿದ್ನಲ್ಲ.
ಮತ್ತ ಅದು ಈಗ.
ಸುನೀಲ.
ಹನ್ನೊಂದು ಮಾಡಿದ ಅಂತ 11 ಮಾಡಿ.
ಹನ್ನೊಂದು ಮಾಡ್ಬಿಡು.
ಓಂಕಾರ ಅಲ್ಲ?
ಓಂಕಾರ.
ಲಾಸ್ಟ್ ಅದೇ ಇಡ್ತಿದ್ರಲ್ಲ, ಬೇರೆ ಯಾವ್ದಾರ?
ಮೊದಲು.
ಸುನೀಲ್ ಅಂತ.
ಸುನೀಲ ಸುನೀಲ ಕುಟ್ಕೂರ್, ಸುನೀಲ ಸುನೀಲ ಕುಟ್ಕೂರ್, ಸುನೀಲ ಸುನೀಲ ಕುಟ್ಕೂರ್.
ಈಗ
ರತ್ನ.
ಮಾತ್ ಮಾಡ್ಲ.
ಅಯ್ಯವ್ವ, ನಮ್ಮ ಅಪ್ಪ ಇವಂತದ ನಾಳೆ.
ಹೇಳ್ರಿ ಇನ್ನೊಂದು.
ಯಶಸ್ಸು ಅಂತ.
S A S S M S.
ಅವ್ ಯಾವ ಇದು ಮಾಡಲ್ಲ ಲ್ಯಾಬ್ ಮತ್ತೆ ಈಗ ಒಂಬತ್ತು ಮಾಡಂತ ಐತಿ.
ಅಲ್ಲ, ಆಗ್ಲಿ.
ಸೀತಾರಾಮ ಅಂತ ಹೇಳಿ.
ಸಿದ್ದಾರಾಮ.
ಸಿದ್ದರಾಮ ಸಿದ್ದರಾಮ ಕುಟ್ಕುರ್ ಸಿದ್ದರಾಮ ಸಿದ್ದರಾಮ ಕುಟ್ಕುರ್ ಸಿದ್ದರಾಮ ಸಿದ್ದರಾಮ ಕುಟ್ಕುರ್.
ಈಗ ಹತ್ತಾದವನು.
ಇದು ಒಂದ್ ಇಟ್ರ ಒಂಬತ್ತು.
ಹಾ, ಹತ್ತಾತು. ಓಂಕಾರ.
ಅಲ್ಲ, ನೀ ಆ ಕಡೆ ಮರ್ಯಾಗ ನಿಂತ ಇಟ್ಬಿಡು ಇನ್ನೊಂದು.
ಓಂಕಾರ.
ಜೋರ್ ಹೇಳ್ರಿ.
ಕುಟ್ಕುರ್ ಓಂಕಾರ ಓಂಕಾರ ಕುಟ್ಕುರ್ ಓಂಕಾರ ಓಂಕಾರ ಕುಟ್ಕುರ್. ಆಯ್ತು, ಯಾರು ಮತ್ತೆ?
ಏ, ಒಂದ್ ಇದು ಮಾಡ್ರಿ.
ಮಾಮ
ರಾಮಂದು ಏನ ಇದನ್ನ ಸ್ಥಾಪನೆ ಮಾಡಂದ ಒಂದ್ ಸೆಕೆಂಡ್ ರಾಮಂದು ಏನದು ಇವಂದು.
ಜೈ ಶ್ರೀರಾಮ.
ಅನ್ರಿ ನೋಡ್ರಿ ಎಲ್ಲಾರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೋರನ್ರಿ ಎಲ್ಲಾರು. ಜೈ ಶ್ರೀರಾಮ್. ರಾಮ್ ರಾಮ್ ರಾಮ್. ಅಣ್ಣರಿಗೆ ಎಡಿ ಮಾಡ್ರಿ.
ಅಯೋಧ್ಯೆಲಿಂದ ಇಲ್ಲೇ ಓಡಿ ಬರ್ತಾನ.
ಏ, ಎಡಿ ಮಾಡ್ರಿ.
ಯಾರ್ದದು?
ಬಸವಣ್ಣ.
ಹತ್ತಿದೇವ್ರಿ.
ಈ ಸತ್ರಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಹೆಸರೇನು ಏನು ಅಂತ ಕೇಳ್ತಿದ್ರಿ. ಕೆಲವರಿಗೆ ಆಲ್ರೆಡಿ ಗೊತ್ತಿರ್ಬೋದು, ವಿಡಿಯೋನ ಇಂಟ್ರೆಸ್ಟ್ ಕೊಟ್ಟು ಪೂರ್ತಿ ನೋಡಿದವ್ರಿಗೆ. ಪಾಪುನ ಹೆಸರು ಓಂಕಾರ ನೋಡ್ರಿ ಫ್ರೆಂಡ್ಸ. ಮತ್ತೊಂದು ಸರಿ ಹೇಳತ್ತೀನಿ, ಪಾಪುನ ಹೆಸರು ಓಂಕಾರ ಅಂತ ಹೇಳಿ. ಸೊ ಹೆಸರು ಯಾವ ಥರ ಐತಿ, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಅಂತೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಶ್ರೀ ಹೆಸರು ಸಿದ್ಧಾರ್ಥ, ಇವನ ಹೆಸರು ಓಂಕಾರ. ಓಕೆ ರೀ, ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿರಿ. Thank you for watching, bye.